ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಆರೋಪಿಯಾಗಿದ್ದ ರಘು ಆಲಿಯಾಸ್ ರಾಘವೇಂದ್ರ ಅವರ ತಾಯಿ ಅನಾರೋಗ್ಯ ಹಿನ್ನೆಲೆಯಲ್ಲಿ ನಿಧನರಾಗಿದ್ದಾರೆ. ಚಿತ್ರದುರ್ಗದ ಕೋಳಿಬುರುಜನಟ್ಟಿ ನಿವಾಸದಲ್ಲಿ ಮೃತಪಟ್ಟಿದ್ದಾರೆ. ಇಂದು ಬೆಳಗಿನ ಜಾವ ನಾಲ್ಕು ಗಂಟೆಯ ಸುಮಾರಿಗೆ ಅನಾರೋಗ್ಯ ಹಿನ್ನೆಲೆಯಲ್ಲಿ ಮೃತರಾಗಿದ್ದಾರೆ. ಮಗ ಜೈಲು ಸೇರಿದ ಕೊರಗಿನಲ್ಲೇ ರಾಘವೇಂದ್ರ ಅವರ ತಾಯಿ ಅರವತ್ತ ಐದು ವರ್ಷದ ಮಂಜುಳಮ್ಮ ನಗರದ ಕೋಳಿಬುರುಜನಟ್ಟಿ ನಿವಾಸದಲ್ಲಿ ಮೃತರಾಗಿದ್ದಾರೆ. ನಟ ದರ್ಶನ್ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿದ್ದಂತಹ ರಾಘವೇಂದ್ರ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ. ಇನ್ನು ಮಗ ಜೈಲಿಗೆ ಹೋಗುತ್ತಿದ್ದಂತೆ ಇತ್ತ ತಾಯಿ ಕೂಡ ಖಿನ್ನತೆಗೆ ಒಳಗಾಗಿದ್ದರು. ಅನಾರೋಗ್ಯಕ್ಕೆ ತುತ್ತಾಗಿ ಬೆಳಗಿನ ಜಾವ ಮೃತಪಟ್ಟಿದ್ದಾರೆ. ಇನ್ನು ಮನೆಯಲ್ಲೇ ಅಂತ್ಯ ಸಂಸ್ಕಾರಕ್ಕೂ ಕೂಡ ಯಾವುದೇ ಅನುಕೂಲತೆ ಇಲ್ಲ. ಅಷ್ಟೇ ಅಲ್ಲದೆ ತಾಯಿಯ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಮಗ ರಘು ಅವರನ್ನ ಕರೆಸಬೇಕು ಎಂದು ಕೂಡ ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ.
ಬೆಳಗಿನ ಜಾವ ನಾಲ್ಕೂವರೆಗೆ ಡೆತ್ ಆಯಿತು. ಅದಕ್ಕಿಂತ ಮುಂಚೆ ಸ್ವಲ್ಪ ನನ್ನ ತಮ್ಮ ಹಿಂಗಾಯಿತು ಅಂತೇಳ್ಬಿಟ್ಟು ಚಿಂತೆಯಿಂದ ಈ ಥರ ಆಗಿಬಿಟ್ಟಿದ್ದಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸೊ. ಅವನು ಅಂತಂದರೆ ಒಂದು ಜೀವ ನಮ್ಮ ಅಮ್ಮಂಗೆ. ಅವನು ಅಂದರೆ ಭಾಳ ಆಸೆ. ಅವ್ನು ಬಂದ ಅಂದರೆ ಸಾಕು, ಇಷ್ಟು ದೊಡ್ಡವನಾದರೂ ಮುದ್ದಾಡೋದು, ಆಸೆ ಮಾಡೋದು ಎಲ್ಲ ಇತ್ತು ಸೊ. ಏನು ಮಾಡ್ತೀರ, ನಮ್ಮ ಇದು ಅವನು ಇಂಥ ಕೆಲಸ ಮಾಡೋನೇ ಅಲ್ಲ. ಅದು ಹೆಂಗೆ ಆಯಿತು ಅನ್ನೋದೇ ನಮಗೆ ಗೊತ್ತಿಲ್ಲ ಸರ್. ಅವ್ನು ಈ ಥರ ಮಾಡೋ ಒಬ್ಬ ಒಂದು ಒಬ್ರಿಗೆ ಒಂದು ಏಟು ಹೊಡ್ದಾನಲ್ಲ, ಏನೂ ಅಲ್ಲ. ಏನೋ ಡ್ರಿಂಕ್ಸ್ ಮಾಡ್ದಾಗ ಒಂಚೂರು ಹೆಂಡ್ತಿ ಬಾಯಿ ಮಾಡೋಣ ಅಷ್ಟು ಬಿಟ್ಟರೆ ಬೇರೆ ಯಾರ ಹತ್ರನೂ ಅವನು ಗುದ್ದಾಡಿಲ್ಲ, ಹೊಡೆದಾಡಿಲ್ಲ, ಏನಿಲ್ಲ ಸರ್.
ಹ್ಮ್.
ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಅವನಿದ್ದಿದ್ರೆ ಏನಾದರೂ ಒಂಚೂರು ಏನಾರ ಇದು ಮಾಡ್ಬೋದಿತ್ತೇನೋ, ನೋಡಿ ಆಸೆ ಮಾಡೋರು.
ಈಗ ನಿಮ್ಮ ತಾಯಿ ಡೆತ್ ಆಗಿದ್ದಾರೆ.
ಹೌದು ಸರ್.
ಹ್ಮ್, ಯಾವಾಗ ಅಂತ್ಯಕ್ರಿಯೆ? ಆ, ನೀವು ನಿಮ್ಮ ಬ್ರದರ್ನ ಕರೆಸ್ಬೇಕಂತ ಏನಾದ್ರು?
ಅದೇ ಸರ್, ಕರೆಸ್ಬೇಕು, ನೋಡು ನೋಡಬೇಕು.
ಕರ್ಸ್ಬೇಕು ಸರ್, ಅವನು ಬರ್ಬೇಕು. ಅವನು ಅವ್ನು ಬಂದರೆ ಇದು ಮಾಡೋದು.
ನಾನು ಅವ್ನು ಬಂದರೆ ಇದು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಸರ್. ಅವನಿಂದನೇ ನರಳಿ ನರಳಿ ಅವನಿಲ್ಲ ಅಂತಲೇ ನೊಂದು ಬಿಟ್ಟಿದ್ದಾರೆ. ಭಾಳ ನೋವು ಅನುಭವಿಸಿದ್ದಾರೆ ಈಗ ಒಂದು ತಿಂಗಳಿಂದ. ಚೆನ್ನಾಗೇ ಓಡಾಡ್ಕೊಂತ ಇದ್ದರು. ಯಾವಾಗ ಈ ಸುದ್ದಿ ಗೊತ್ತಾಯಿತೋ ಆವಾಗಿಂದನೇ ಸ್ವಲ್ಪ ಇದಾಗ್ಬಿಡ್ತು ಅವ್ರಿಗೆ.
ಸಾಲ ಕಟ್ಬಿಟ್ರು
ಕುಟುಂಬದ ನಿರ್ವಹಣೆಗೆ ಅಂದ್ರೆ ಈಗ ಅಂತ್ಯಕ್ರಿಯೆಗೆ ಅದಕ್ಕೆಲ್ಲ ಆ,
ತೊಂದರೆ ಇದೆ ಸರ್.
ತ ಇಲ್ಲ ಸರ್, ಅನುಕೂಲತೆ ಇಲ್ಲ.
ಅನುಕೂಲತೆ ಇದೆಯಾ ಹಂಗೆ? ಹಾಂ.
ಅವನು ನಮ್ಮಣ್ಣ ಎಲ್ಲೂ ಕೆಲ್ಸಕ್ಕೆ ಹೋಗ್ತಿಲ್ಲ.
ಹ್ಮ್.
ಅವನು ಇವರನ್ನ ನೋಡ್ಕೊತಾನೆ ಇದ್ದ ಅಮ್ಮನ್ನ. ಯಾರೂ ನೋಡೋರಿಲ್ಲ ಮನೆಯಲ್ಲಿ.
ಹ್ಮ್.
ನಾವು ನೋಡಿದ್ರೆ ಇಲ್ಲಿಲ್ಲ, ಬೇರೆ ಊರಲ್ಲಿರೋದು ನಾವು.
ಹ್ಮ್.
ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ. ನಮ್ಮ ಪರಿಸ್ಥಿತಿ, ನನಗೆ ಎರಡು ಮಕ್ಕಳಿದ್ದಾವೆ, ನಮ್ಮ ಮನೆಯವರು ಇಲ್ಲ. ಅದರಿಂದನೇ ನಾವು ಜೀವನ ಮಾಡ್ತಿರೋದು ಕೂಲಿ ಮಾಡ್ಕೊಂಡು.
ಓಕೆ.
ಓಕೆ, ನಿಮ್ಮ ಹೆಸರಮ್ಮ?
ಸರಿ ಸರ್.